ಮಗ, ಒಂದೇ ಒಂದು ನಿಮಿಷ ಕಣವ, ಬಾಕ್ಸ್ ತಕೊಂಬರ್ತೀನಿ. ಹಾಂ, ಚಪ್ಪಲಿ ಶೂ ಏನೋ ಹಾಕತ್ತೇರು, ಬುಕ್ಕು ಪಕ್ಕು ಎಲ್ಲ ತಗೋ. ಹಾಂ, ತಂದೆ ತಂದೆ. ಇರಲಿ, ಪರವಾಗಿಲ್ಲ ಕಣವ. ಹಾಂ, ಮಾಡು ಮಾಡು, ಅದೇನು ಮಾಡ್ತಾ ಇದೆಯಾ? ನಿಧಾನಕ್ಕೆ ಕಾಯ್ತೀನಿ ನಾನು, ಇನ್ನು ನಂಗೇನು ಟೈಮ್ ಆಗಿಲ್ಲ. ಬೇಡ ಬೇಡ ಅಂದರೂ ನೀನೇ ಅಡುಗೆ ಮಾಡ್ತಾ ಇದೆಯಾ. ಸರಿ, ಮಾಡ್ಕೊಂಬರವ. Tin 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 tin. ಅಲ್ಲ, ಯಾರ್ದು ಫೋನ್ ಇದು? ಯಾಕೋ ಸಿಕ್ಕಾಪಟ್ಟೆ ಹೊಡ್ಕೋತೈತಲ್ಲ, ಯಾರ ನಂಬರ್ ಇದು? ರಾತ್ರಿಯಿಂದ ಒಂದೇ ಸಮ ಫೋನ್ ಬರ್ತೈತೆ, ಯಾರು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ಯಾರೋ ನನ್ನ ಸ್ಟೂಡೆಂಟೇ ಇರಬೇಕು, ಎತ್ತು ಮಾತಾಡೋಣ. ಹಲೋ, ಯಾರು?
ಹಾಯ್ ಬೇಬಿ, ಏನು ಮಾಡ್ತಿದ್ದೆ ಸರು?
ಏಯ್, ಯಾರೋ ನೀನು? ಏನು ಈ ಥರ ಎಲ್ಲ ಮಾತಾಡ್ತಾ ಇದೆಯಾ? ಕರೆಕ್ಟಾಗಿ ಮಾತಾಡು. ಯಾರು ನೀವು?
ನಾನು ಯಾರು ಅಂದರೆ ನಾನು ಸ್ಟೂಡೆಂಟ್ ಅಂತಲೇ ಅನ್ಕೋ. ನನಗೆ ಇವಾಗ ಸೆಮ್ ಎಕ್ಸಾಮ್ ಎಲ್ಲ ಮುಗ್ದೋಯ್ತು. ಆ, ನೀನು ನೋಡೋಕ್ಕೆ ಚೆನ್ನಾಗಿದ್ಯಾ? ಬಾ, ಇಬ್ಬರು ಮದುವೆ ಆಗೋಣ.
ಏಯ್ ಲೋಫರ್, ಕರೆಕ್ಟಾಗಿ ಮಾತಾಡು. ಏನು ಈ ಥರ ಎಲ್ಲ ಮಾತಾಡ್ತಾ ಇದೆಯಾ? ಸ್ಟೂಡೆಂಟ್ ಅಂತ ಹೇಳ್ತೀಯಾ, ಟೀಚರ್ ಹತ್ರ ಹೇಗೆ ಬಿಹೇವ್ ಮಾಡ್ಬೇಕಂತ ಗೊತ್ತಾಗಲ್ವಾ ನಿನಗೆ? ಏನು ಹಿಂಗೆ ಹಿಂಗೆಲ್ಲ ಮಾತಾಡ್ತಾರಾ? ಯಾರು ನೀನು? ಯಾವ ಕ್ಲಾಸ್ ನೀನು? ಯಾ ಯಾವ ಸ್ಟೂಡೆಂಟು?
ಏನು ಮೇಡಮ್ ಈ ಥರ ಎಲ್ಲ ಬೈತಾ ಇದ್ದೀರಾ? ಬೇಡ ನೋಡಿ, ಆಮೇಲೆ ನೀವು ನಮಗೆ ತುಂಬ ಟಾರ್ಚರ್ ಕೊಟ್ಟಿದ್ದೀರಾ ಮೇಡಮ್.
What? ನಾನೇನು ಟಾರ್ಚರ್ ಕೊಟ್ಟಿದ್ದೀನಿ? ನಾನೇನು ಮಾಡಿದ್ದೀನಿ ನಿಮಗೆ? ಯಾರು ನೀನು? ಯಾವ ಯಾವ ಸ್ಟೂಡೆಂಟ್ ಅಂತ ಕರೆಕ್ಟಾಗಿ ಬೊಗಳು ಫಸ್ಟು.
ಇನ್ನೇನು ಮತ್ತೆ ಟಾರ್ಚರ್ ಅಲ್ಲದೆ ಇನ್ನೇನು ಅನ್ಕೋಬೇಕು? ನಮ್ಮ ನಮಗೆ ಕರೆಕ್ಟಾಗಿ ಅಟೆಂಡೆನ್ಸ್ ಕೊಟ್ಟಿಲ್ಲ, ಅದಾದಮೇಲೆ ಕ್ಲಾಸಿಗೆ ಬಂದಿದ್ರು ಬಂದಿಲ್ಲ ಅಂತ ವಾದ ಮಾಡಿಕೊಂಡು ನಮ್ಮ ಬ್ಯಾಚ್ ಅವ್ರನ್ನೆಲ್ಲ ಫುಲ್ ಇದು ಮಾಡಿದ್ದೀರಾ ನೀವು. ಹ್ಮ್, ನೀನು ಅಂತ ನೀವು ಅಂತ ಕರೆಯೋಕ್ಕೂ ಇಷ್ಟ ಇಲ್ಲ ನನಗೆ. ಬಟ್ ಆದರೂ ನಿನ್ನ ಕೊಬ್ಬು, ನಿನ್ನ ದುರಂಕಾರ ಎಲ್ಲ ನಂಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ sir. I love you so much.
Shut up, ಬಾಯ್ ಮುಚ್ಚಿದ್ರೆ ಸರಿ. ನಿನಗೆ ಸ್ಟೂಡೆಂಟ್ ಜೊತೆ, ಟೀಚರ್ ಜೊತೆ ಹೆಂಗೆ ಬಿಹೇವ್ ಮಾಡಬೇಕು ಅಂತ ಗೊತ್ತಾಗಲ್ಲ ಅಲ್ವಾ? ಇಡಿಯಟ್ ಥರ ಮಾತಾಡ್ತೀಯ ಹಂಗೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಥೂ, ಎಷ್ಟು ಕೆಡದ, ಎಷ್ಟು ವರ್ಸ್ ಸ್ಟೂಡೆಂಟ್ ನೀವಂತೂ. ನನ್ನೇಜೆಷ್ಟು ನಿನ್ನೇಜೆಷ್ಟು, ಕರೆಕ್ಟಾಗಿ ಮಾತಾಡೋದು ಕಲಿ ಲೋಫರ್. ಕಾಲೇಜ್ ಮುಗೀತು ಅಂದಿದ ತಕ್ಷಣ ನಿನಗೇನು ಇಷ್ಟು ದುರಂಕಾರ ಬಂದಿದ್ಯಾ?
ಅಯ್ಯೋ ಸರು, ನಿನಗಿನ್ನೂ ಮದುವೆ ಆಗಿಲ್ವಲ್ಲ ಸರು? ಬೇಗ ಮದುವೆ ಮಾಡ್ಕೊ ಬಾ, ನಾನೇ ಮದುವೆ ಆಗ್ತೀನಿ ನಿನ್ನ.
ಕಾಲಿಗೆ ಬಿಗಿ ಹಿಡ್ದು ಮಾತಾಡಿದ್ರೆ ಸರಿ. ನನ್ನ ಹಿಂಗೆ ರೇಗಿಸ್ತಾ ಇದ್ರೆ ನೋಡಿಗ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡಬೇಕಾಗುತ್ತೆ.
ಏನಂದೆ? ಕಂಪ್ಲೇಂಟ್ ಕೊಡ್ತೀಯಾ? ನಿನ್ನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ ಸರು. ನಿಮ್ಮಪ್ಪ ಅಲ್ಲ, ನಿಮ್ಮಪ್ಪ ಅಂತೀನಿ, ನಿಮ್ಮಮ್ಮ, ನಿಮ್ಮಣ್ಣ. ನೀನೇನಾದರೂ ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಏನಾದರೂ ಹೋದರೆ ನಿಮ್ಮ ಅಣ್ಣನ ಕತೆ ಫಿನಿಶ್.
ಏಯ್, ಯಾರು ನೀನು? ಯಾಕೋ ಇಷ್ಟು ಗೋಳುಕೋತಾ ಇದೆಯಾ? ನೋಡು, ಬೇಡ, ಇದೆಲ್ಲ ಸರಿಗಿರಲ್ಲ ನೋಡು. ಸ್ಟೂಡೆಂಟ್ ಸ್ಟೂಡೆಂಟ್ ಥರ ಇರು. ಇಷ್ಟೊಂದು ಓವರಾಗಿ ಬಿಹೇವ್ ಮಾಡಿದ್ರೆ ಸರಿ ಹೋಗಲ್ಲ. ನನ್ನ ಏಜೇನು ನಿನ್ನ ಏಜೇನು, ಈ ಥರ ಮಾತಾಡೋಕೆ ನಾಚಿಕೆ ಆಗಲ್ಲ ನಿನಗೆ? ಥು.
ನಮ್ಮಮ್ಮ ಅಂದರೆ ಒಂದು ಮೂರ್ನಾಲ್ಕು ವರ್ಷ ದೊಡ್ಡೋಳ, ಏನಾಗುತ್ತೆ ಬಿಡು ಸರು. ಬಟ್ ಆದರೂ ನೀನು ನೀನು ತುಂಬ ಇಷ್ಟಪಡ್ತಾ ಇದ್ದೀನಿ sir. I love you so much. ನೋಡು, ನೀನು ನನ್ನ ಮದುವೆ ಆಗಲೇಬೇಕು. ವಿಷಯ ಯಾರಿಗಾದ್ರೂ ಹೇಳಿದ್ರೆ ನಿಮ್ಮ ಅಣ್ಣನ ಕತೆ ಫಿನಿಶ್ ಹೇಳ್ತಾ ಇದ್ನಲ್ಲ, ನಿಮ್ಮ ಅಮ್ಮನ ಕತೆನೂ ಫಿನಿಶ್ ಮಾಡಾಕ್ಬಿಡ್ತೀನಿ. ನನ್ನ ರೇಗಿಸ್ಬೇಡ.
ಯಾರಿಗೂ ವಿಷಯ ಹೇಳಂಗಿಲ್ಲ ಅಷ್ಟೇ. ಆಮೇಲೆ ನೀನು ಕಾಲೇಜ್ಗೆ ಯಾವ ದಾರಿಲಿ ಹೋಗ್ತೀಯ ಅಂತಲೂ ನಂಗೆ ಚೆನ್ನಾಗಿ ಗೊತ್ತು. ನಿಮ್ಮ ಊರು ಯಾವುದು ಎಲ್ಲನೂ ತಿಳ್ಕೊಂಡಾಗೋಯ್ತು. ಇನ್ನು ಜಾಸ್ತಿ ಬಾಲ ಬಿಚ್ಚಿದ್ರೆ ನಾನೇನು ಅಂತ ತೋರಿಸ್ಬೇಕಾಗುತ್ತೆ ನೋಡು. ನೀನು ನಂಗೆ ತುಂಬ ಇಷ್ಟ ಆಗಿದೆಯಾ. ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ನಾನು ಹೇಳಿದ ಕಡೆ ನೀನು ಬರಲಿಲ್ಲ ಅಂದರೆ ಚೆನ್ನಾಗಿರಲ್ಲ ಆಮೇಲೆ.
ಯಾವನೋ ನೀನು? ಧೈರ್ಯ ಇದ್ದರೆ ಮುಂದೆ ಬಂದು ಮಾತಾಡು. ಫೋನಲ್ಲಿ ಈ ಥರ ಬ್ಲ್ಯಾಕ್ ಮೇಲ್ ಮಾಡೋದಲ್ಲ ನೋಡು. ಬಾಯ್ ಮುಚ್ಕೊಂಡು ಫೋನ್ ಕಟ್ ಮಾಡು. ಇನ್ನೊಂದ್ಸರಿ ನಂಗೆ ಫೋನ್ ಮಾಡಿದ್ರೆ ಸರಿಗಿರಲ್ಲ. ಹಲೋ.
ಎಸ್ ಎಸ್ ಬೇಬಿ, ಕೇಳಿಸ್ತಿದೆ. ಏನು ತುಂಬ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯ ನೀನೇ ನನಗೆ? ಬೇಡ, ಇದೆಲ್ಲ ಸರಿಗಿರಲ್ಲ. ಏಯ್, ಜಾಸ್ತಿ ಮಾತಾಡಬೇಡ. ಇವತ್ತಿಂದ ನಿಂಗೆ ನಿಂಗೂ ಕಾಲೇಜ್ ಮುಗೀತಲ್ವಾ? ಅಂದರೂ ಹೋಗ್ತಾ ಇರ್ತೆ ಕಾಲೇಜ್ಗೆ, ನಿಮಗೆ ಕೆಲಸ ಇರ್ತದಲ್ವಾ, ಟೀಚರ್ ಅಲ್ವಾ? ನೋಡು, ನಾನು ಹೇಳೋ ಮಾತನ್ನ ಕೇಳಿದ್ರೆ ಸರಿ, ಇಲ್ಲ ಅಂದರೆ ನಾನು ಸುಮ್ಮನೆ ಇರಲ್ಲ. ನೀನು ಕೊಟ್ಟಿರೋ ಕಾಟಕ್ಕೆ ನಿಂಗೆ ಡಬಲ್ ಡಬಲ್ ಕಾಟ ಕೊಡ್ತೀನಿ, ನೋಡ್ತಾ ಇರೋ.
ಯಾವನೋ ನೀನು? ನಾನೇನು ಕೇರೆ ಮಾಡಲ್ಲ. ಏನಾದರೂ ಮಾಡ್ಕೊಂಡು ಹಾಳಾಗೋಗು, ನನಗೇನಾಗಬೇಕು? ಫೋನ್ ಇಡ್ತಾ ಇದ್ದೀನಿ, ಬ್ಲಾಕ್ ಮಾಡ್ತಾ ಇದ್ದೀನಿ. ಇನ್ನೊಂದ್ಸರಿ ಬೇರೆ ನಂಬರಿಂದೆಲ್ಲ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಪೊಲೀಸ್ ಸ್ಟೇಷನ್ಗೆ ಪಕ್ಕ ಕಂಪ್ಲೇಂಟ್ ಕೊಡ್ತೀನಿ, ನೋಡ್ತಾ ಇರು.
ಯಾಕೆ, ನಿಮ್ಮ ಅಣ್ಣ ನಿಮ್ಮಮ್ಮ ಜೀವಂತವಾಗಿರೋದು ಇಷ್ಟ ಇಲ್ವಾ ನಿನಗೆ?
ಏಯ್.
ಏಯ್, ಮುಚ್ಚೆ ಬಾಯಿ. ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ಟೀಚರ್ ಅಂತ ಏನೋ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೆ, ಇವಾಗ ಸಿಕ್ಕಾಪಟ್ಟೆ ಸಿಟ್ಟು ಬರ್ಸ್ತಾ ಇದೆಯಾ ನಂಗೆ ನೀನು. ನೋಡು, ನಾನು ಹೇಳಿದ್ದೆ ಮಾಡೋದು. ಇನ್ನೊಂದು ಮೂರು ನಾಲ್ಕು ದಿವಸ ನೆಮ್ಮದಿಯಾಗಿರು. ಅದಾದಮೇಲೆ ನಾನು ಫೋನ್ ಮಾಡಿದಾಗ ಹೇಳಿದ ಕಡೆ ಬರಲಿಲ್ಲ ಅಂದರೆ ನೋಡ್ಕೊ ಏನು ಮಾಡ್ತೀನಿ ಅಂತ. ನಿಮ್ಮ ಮನೆಯೇ ನಿಮ್ಮ ಮನೆಗೆ ಬರ್ತೀನಿ ಹುಡ್ಕೊಂಡು.
ಫೋನ್ ಇಡೋ ಲೋಫರ್, ಮಾನ ಮರ್ಯಾದೆ ಇಲ್ದವನೇ. ಏನು ಮಾಡೋಕ್ಕೆ ಕೆಲಸ ಇಲ್ವಲ್ಲ, ಕಾಲೇಜ್ ಮುಗ್ದಿದೆಯಲ್ಲ, ಅದಕ್ಕೆ ತಲೆ ತಿನ್ನಕ್ಕೆ ಫೋನ್ ಮಾಡಿದ್ಯಾ? ಇಡು ಫೋನು.
ಯಾಕೆ ಬೇಬಿ ಇಷ್ಟೊಂದು ಕೋಪ ಮಾಡ್ಕೊತೀಯಾ? ನಾನು ಹೇಳೋ ಮಾತು ಸ್ವಲ್ಪ ಕೇಳಿಸ್ಕೋ.
ಮಗ, ಬಾಕ್ಸ್ ತಗೊಳವ. ಅಯ್ಯೋ, ಒತ್ತಾಗೋಯ್ತು, ಬೇಜಾರು ಮಾಡ್ಕೋಬೇಡ. ಇರು ಇರು, ಒಂದು ನಿಮಿಷ ಬಂದೆ. ಮಗ, ಬಾಕ್ಸ ಬಾಕ್ಸಲ್ಲಿ ಊಟ ಎಲ್ಲ ಹಾಕ್ಬಿಟ್ಟು ಬ್ಯಾಗ್ ಒಳಗೆ ಇಕ್ಕಿದ್ದೀನಿ, ತಗೊಂಡು ಹೋಗಾಯ್ತಾ? ಸರಿನವ, ಆಯಿತು, ತಗೊಂಡೋಯ್ತೀನಿ. ಇದ್ಯಾಕವ ಒಂಥರ ಇದ್ದಿ, ಏನಾಯಿತು? ಏನಿಲ್ಲವ. ಫೋನ್ ಬತ್ತಾನೆ ಐತಲ್ಲವ, ನೋಡವ ಯಾವುದು ಅಂತ. ಏನಿಲ್ಲ ಬಿಡವ, ಯಾವುದೋ ಕಂಪ್ನಿಯವ್ರದ್ದಿರಬೇಕು. ನೋಡು, ಯೋಟ್ಕಿತ ಬತ್ತಾದೆ ಅಂತ ಎತ್ತಿ ಅದು ಯಾರು ಅಂತ ಮಾತಾಡ್ಕೊಳವ. ಸರಿನಾ? ಸರಿ, ಇನ್ನೇನು ಅಂತೆ ಕಾಲೇಜ್ಗೆ ಹುಷಾರಾಗಿ ಹೋಗ್ಬಿಟ್ಟು ಬಾ, ಆಯಿತಾ? ಹ್ಞೂ ಕಣವ, ಸರಿ ಆಯಿತು. ಅವ್ವ, ಇನ್ನೇನವ, ಬರಲ ಮತ್ತೆ? ಇಲ್ಲ ಕಣವ ಸರಸ್ವತಿ, ಯಾಕೊಂಥರ ಇದೆಯಲ್ಲ, ಮೈಗೆ ಹುಷಾರಿಲ್ವಾ? ಜ್ವರ್ಗಿರ ಬಂದವ ಹೆಂಗೆ? ಬಾ ಇಲ್ಲಿ ನೋಡ್ತೀನಿ. ಇಲ್ಲ ಕಣವ, ಯಾವ ಜ್ವರ ಬರ್ತವೆ? ಜ್ವರ ಏನು ಬಂದಿಲ್ಲ, ಹುಷಾರಾಗಿದ್ದೀನಿ ಕಣವ. ಸರಿ ಆಯಿತು, ಬರ್ತೀನಿ ಕಣವ, ಗೊತ್ತಾಗುತ್ತದೆ ಕಾಲೇಜಿಗೆ, ಬರ್ತೀನಿ. ಅಲ್ಲ ಕಣ ಮಗ, ಇದೇನು ಹುಡುಗಿ ಒಂಟೆ ಹೋಗ್ಬಿಡ್ತಲ್ಲ, ಏನಾಯ್ತು ಹುಡುಗಿ? ನಾವ ಸರಸ್ವತಿ ಹೊಂಟು ಬಿಡ್ಲ ಕಾಲೇಜಿಗೆ? ಹ್ಞೂ ಕಣ್ಮಗ, ಯಾಕೋ ಗಾಬ್ ಗಾಬರಿ ಮಾಡ್ಕೊಂಡು ಹೊಂಟೋಗ್ಬಿಟ್ಲು. ಅದೇನಾಯ್ತು ಏನೋ ಕಾಣಲೇ, ಚೆನ್ನಾಗೇ ಇದ್ಲು, ಏನಾಯ್ತು ಹುಡುಗಿಗೆ?
ಓ, ಕಾಲೇಜ್ನಾಗ ಏನೋ ಕೆಲಸ ಪಲ್ಸ ಇರ್ತದೆ ಬಿಡವ, ತಲೆ ಕೆಡ್ಸ್ಕೊಬೇಡ. ಬಿಡ್ತೀನಿ ಅಂತ ಹೇಳಿದ್ದೆ, ಹಂಗೆ ಹೋಗ್ಬಿಟ್ಲೆ. ಬಸ್ ಸ್ಟ್ಯಾಂಡ್ ತನಕ ಬಿಡ್ತಿದ್ದೆ, ನಡ್ಕೊಂಡು ಹೋಗ್ತಾಳೆ ಎಲ್ಲ. ಒಯ್ತಾಳೆ ಬಿಡು ಒಬ್ಳೆಯ, ಜಲ್ದಿ ಮನೆ ಬಿಟ್ಟವಳಲ್ಲ ಇನ್ನೇನು. ಸರಿ ಮಗ, ಏನು ಹೊಲ್ತಾವೆಲ್ಲ ಸುಮಾರಾಗಿ ಆಯ್ತದ ಕೆಲಸ? ಏನೋ ಜೋಳ ಚೆನ್ನಾಗಿ ಬಂದದ್ದು ಕಣವ, ಏನೋ ಹಂಗೆ ಬಂದೈತೆ ಸುಮಾರಾಗಿ. ಹ್ಞೂ ಸರಿ ಸರಿ, ಹೆಂಗೋ ಬಂದೈತಲ್ಲ ಒಟ್ಟಿಗೆ, ಹೋಗಲಿ ಬಿಡು ಕಣವ. ಏನು ಅಡುಗೆ ಮಾಡಿದ್ದೀವ? ಚಿತ್ರಾನ್ನ ಮಾಡಿದೆ ಕಣ್ಮಗ. ಆ ಹುಡುಗಿ ಬಾಕ್ಸದಲ್ಲ, ಅದಕ್ಕೆ ನಾನೇ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ. ನೀನು ಅದನ್ನೇ ಹೊಸಿ ತಿನ್ನೋಗು, ಮಧ್ಯಾಹ್ನಕ್ಕೆ ಮುದ್ದೆ ತಿರುಕೊಡ್ತೀನಿ, ಆಯಿತಾ? ಹ್ಞೂ ಸರಿ ಬಿಡವ, ಆಯಿತು. ನೀನು ಅನ್ನ ಉಣ್ಬೇಡ ಕಣವೆ, ಶುಗರ್ ಅಲ್ವಾ? ಏ ಏ ಬೇರೆ ಏನು ಮಾಡ್ಕೊಂಡಿಲ್ವಾ? ಇಲ್ಲ ಕಣ್ ತಗೋ, ಒಂದು ಹೊತ್ತು ಉಂಡ್ರೆ ಏನೂ ಆಗಕ್ಕಿಲ್ಲ, ಉಣ್ತೀನಿ. ಸುಮ್ಮನಿರವ ನೀನು, ಹಂಗೆಲ್ಲ ತಿನ್ನಬಾರ್ದು. ಇರು, ರಾಗಿ ಗಂಜಿ ಕಾಯಿಸ್ಕೊಡ್ತೀನಿ, ಮಜ್ಜಿಗೆ ಹಾಕೊಂಡು ಕುಡಿಯುವಂತೆ, ಚೆನ್ನಾಗಿರ್ತದೆ. ಓ ಬೇಡ ಹೋಗ್ ಮಗ, ನೀನು ಮಾಡಕ್ಕೋತಿ, ಬೇಡ ಹೋಗು, ಬೇಡ ಒಂದು ತನ್ನನ್ನೇ ಉಣ್ಕತ್ತೀನಿ. ಸುಮ್ಮನಿರವ ನೀನು, ನಾನು ಮಾಡ್ಕೊಡ್ತೀನಿ, ಯಾಕೆ ತಲೆ ಕೆಡ್ಸ್ಕೊತೀಯ? ಸುಮ್ಮನಿರು ಒಂದು ನಿಮಿಷ. ಬೇಡ ಅಂದರೂ ಕೇಳೋಕ್ಕಿಲ್ಲ ನಮ್ಮ ಮನೆ ಹುಡುಗ. ಅಯ್ಯೋ ಸರಿ ಆಯಿತು ಬರವ. ಮತ್ತು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ, ಬರ್ತೀವಿ. ಬ್ಯಾಡ ಬಾರಪ್ಪ ಶಿವು, ಅನ್ನನೇ ಉಣ್ಕತ್ತೀನಿ, ಏನಾಗಲ್ಲ. ಸುಮ್ಮನಿರವ ನೀನು, ಅನ್ನ ಉಣ್ಬಾರ್ದಂಗೆಲ್ಲ ಶುಗರ್ ಇರೋರು ದಿನಕ್ಕೆ ಒಂದು ಎರಡು ಮೂರು ನಾಲ್ಕೈದು ತುತ್ತು ಉಣ್ಬೇಕಷ್ಟೇ, ನೀನು ಹಂಗೆಲ್ಲ ಉಣ್ಬಾರ್ದು. ರಾಗಿ ಗಂಜಿ ಕಾಯಿಸ್ಕೊಡ್ತೀನಿ, ಸುಮ್ಮನಿರವ. ಆಮೇಲೆ ಒಂದು ತುತ್ತು ಅನ್ನ ಉಣಿವಂತೆ. ಅಯ್ಯೋ ನನ್ನ ಮಗ ಅಂದರೆ ಮಗ ಕಣವ.